ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ತ್ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದ ದಿನ. ಇವತ್ತಿನ ದಿನ ಮೂಲ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಅದೃಷ್ಟಕರವಾದ ದಿನ ಅಂತ ಹೇಳ್ಬೋದು. ಇವತ್ತು ಏನೇ ಒಂದ್ ಕೆಲ್ಸಕ್ಕೆ ಕೈ ಇಟ್ರು ಕೂಡ ಅದ್ರಲ್ಲಿ ಸಕ್ಸಸ್ ಆಗತ್ತೆ, ಅಥವಾ ನಿಮ್ಮ ತಂದೆಯವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಗುರು ಹಿರಿಯರ ಆಶೀರ್ವಾದ ಸಿಕ್ಕಿದ್ರೆ ಯಾವ ಕೆಲಸದಲ್ಲೂ ಕೂಡ ಸಕ್ಸಸ್ ಆಗೇ ಆಗತ್ತೆ ಅಲ್ವಾ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವಿವತ್ತು ಆದಿತ್ಯ ಹೃದಯ ಪಾರಾಯಣ ಮಾಡೋದು ಅಥವಾ ಈಶ್ವರನ ಧ್ಯಾನ ಮಾಡೋದು ಎರಡನ್ನೂ ಮಾಡ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ಕೆಲಸದಲ್ಲಿ ಇನ್ನಷ್ಟು ನಿಮ್ಗೆ ಯಶಸ್ಸು ಸಿಕ್ಕತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಎಂಟನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಆ ಕೆಲಸದಲ್ಲಿ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತದ್ದು, ಏನ್ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ದಿರುವಂತದ್ದು, ಅಥವಾ ಏನು ಕೆಲಸ ಮಾಡೋದು ಬೇಡ ಮನೇಲೆ ಲೇಜಿ ಇದ್ಬಿಡೋಣ ಅಂತ ಅನ್ನೋದು, ಸ್ವಲ್ಪ ಲೇಜಿ ಫೀಲ್ ಆಗುವಂತ ಒಂದು ಡೇ ಆಗಿರುತ್ತೆ. ಅಥವಾ ಬಲವಂತವಾಗಿ ಅದನ್ನ ಕೆಲಸಕ್ಕೆ ಕೈ ಇಟ್ರು ಕೂಡ ಅದ್ರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಡಕುಗಳಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಕುಜಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗುರುಗಳ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಏನೇ ಕೆಲ್ಸಕ್ಕೆ ಹೋದ್ರೂ ಕೂಡ ಸ್ವಲ್ಪ ನೆಗೆಟಿವಿಟಿನ ಕಮ್ಮಿ ಮಾಡ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಏಳನೇ ಮನೆಯಲ್ಲಿ ಚಂದ್ರನ ಸಂಚಾರ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನೀವು ಗಂಡ ಹೆಂಡತಿ ಮಧ್ಯದಲ್ಲಿ ಒಂದೊಳ್ಳೆ ಬಾಂಡೇಜ್ ಜಾಸ್ತಿ ಆಗುವಂತದ್ದು, ಅಥವಾ ನೀವೇನಾದ್ರು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಿದ್ರೆ ಅದ್ರಲ್ಲಿ ಏನೋ ಒಂದು ಹೊಸದನ್ನ ನೋಡುವಂತದ್ದು, ಅಥವಾ ಒಂದು ಒಳ್ಳೆ ಒಳಿತನ್ನ ನೋಡುವಂತದ್ದು, ಅಥವಾ ಇವತ್ತೇನೋ ಲೆಕ್ಕಾಚಾರ ಮಾಡ್ಕೊಂಡು ಸ್ವಲ್ಪ ಹ್ಯಾಪಿನೆಸ್ ನ ಫೀಲ್ ಆಗೋ ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಅಥವಾ ಅದನ್ನ ಪಾರಾಯಣ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಕೆಲಸದಲ್ಲಿ ಮತ್ತಷ್ಟು ಯಶಸ್ಸು ಸಿಗಲಿದೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಯಾರಾದ್ರೂ ಶತ್ರುಗಳಿದ್ರು ಅಂದ್ರೆ ಅವರು ವಿಚಾರನ ಇವತ್ತಿನ ದಿವಸ ಕೇಳಿಸ್ಕೊಳ್ಳೋದು, ಅದರಿಂದ ಸ್ವಲ್ಪ ಮನ್ಸಿಗೆ ಘಾಸಿ ಅಂತೂ ಆಗೇ ಆಗತ್ತೆ. ಆದ್ರೆ ಅವ್ರು ಅವ್ರು ಮುಂದೆ ನೀವೇ ನಿಮ್ಗೆ ವಿನ್ ಆಗ ನೀವೇ ವಿನ್ ಆಗ್ತೀರಾ ಅಂತ ಹೇಳ್ಬೋದು. ಹಾಗೆ ಕೋರ್ಟಲ್ಲಿ ಏನಾದ್ರು ಕೇಸ್ ನಡೀತಿದೆ ಅಂತಂದ್ರೆ ನಿಮ್ ಪರ ವಾದ ಆಗುವಂತದ್ದು, ಅಥವಾ ನಿಮ್ ಕಡೆ ಏನೋ ಕೇಸ್ ಆಗ್ತಾ ಇದೆ ಅನ್ನುವಂತ ಒಂದು ಸುದ್ದಿ ಕೇಳುವಂತ ಒಂದು ಡೇ ಅಂತ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಚಂದ್ರಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಪ್ರೀತಿ ಜಾಸ್ತಿ ಆಗುವಂತದ್ದು, ಅಥವಾ ಆ ಪ್ರೇಮಿಗಳಾರಾದ್ರೂ ಇದ್ರೆ ಪ್ರೇಮಿಗಳಲ್ಲೂ ಅಷ್ಟೇ ಒಂದು ಬಾಂಡೇಜ್ ಜಾಸ್ತಿ ಆಗುವಂಥದ್ದು, ಅಥವಾ ಅವ್ರ ಜೊತೆ ಎಲ್ಲೋ ಒಂದು ಹೊರಗಡೆ ಹೋಗುವಂಥದ್ದು, ಅವ್ರ ಜೊತೆ ಕಾಲ ಕಳೆಯುವಂಥದ್ದು, ಈ ರೀತಿ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಮಕ್ಕಳಿಂದನೂ ಕೂಡ ಆ ಕೆಲವೊಂದು ಖುಷಿಯಾದ ವಾತಾವರಣ ಕ್ರಿಯೇಟ್ ಆಗತ್ತೆ. ಅಂದ್ರೆ ಅವ್ರೇನೋ ಯಶಸ್ಸು ಕಾಣುವಂಥದ್ದು, ಏನೋ ಎಕ್ಸಾಮ್ಸ್ ಅಲ್ಲಿ ಚೆನ್ನಾಗಿ ಬರ್ದಿದ್ದಾರೆ ಅಂತ, ಅಥವಾ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಒಳ್ಳೆ ಇದು ತಗೊಂಡಿದ್ದಾರೆ, ಪ್ರೈಸ್ ತಗೊಂಡಿದ್ದಾರೆ ಅಂತಾನೆ ಏನೋ ಮಕ್ಕಳಿಂದ ಒಂದ್ ಒಂದ್ ರೀತಿಯಾದ ಖುಷಿನ ಅನುಭವಿಸುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಆದಿತ್ಯ ಹೃದಯ ಪಾರಾಯಣ ಮಾಡೋದಾಗಿರ್ಬೋದು ಅಥವಾ ಕೇಳಿಸ್ಕೊಳ್ಳೋದಾಗ್ಬೋದು, ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ಇವತ್ತಿನ ಖುಷಿ ಮತ್ತಷ್ಟು ನಿಮ್ಗೆ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಚಂದ್ರನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಆ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿರೋದು, ಲೆಕ್ಕಪತ್ರಗಳ ಬಗ್ಗೆ ಮಾತಾಡುವಂತದ್ದಾಗಿರ್ಬೋದು, ಅಥವಾ ಏನಾದ್ರೂ ಭೂಮಿನ ಕೊಡೋದು ತಗೊಳ್ಳೋದು, ಈ ವಿಚಾರಗಳನ್ನ ಮಾತಾಡುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ನಿಮ್ಮ ತಾಯಿಯ ಆರೋಗ್ಯದಲ್ಲೂ ಕೂಡ ಒಂದ್ ಸ್ವಲ್ಪ ಚೇತರಿಕೆ ಕಾಣಿಸ್ತಾ ಇರುತ್ತೆ, ಅದು ನಿಮ್ಗೆ ಖುಷಿನ ತಂದ್ಕೊಡುವಂತ ಒಂದು ದಿನ ಆಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಚಂದ್ರನ ಬೀಜ ಮಂತ್ರನ ಪಠನೆ ಮಾಡೋದಾಗಿರ್ಬೋದು ಅಥವಾ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ತುಲಾ ರಾಶಿಯವರಿಗೆ ಚಂದ್ರನು ನಿಮ್ಮ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದ್ ಸ್ವಲ್ಪ ಧೈರ್ಯವಾಗಿ ಕೆಲವೊಂದು ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಅಥವಾ ಏನೋ ಒಂದ್ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಏ ನನ್ ಕೈಲಿ ಆಗತ್ತೆ ನಾನ್ ಮಾಡ್ತೀನಿ ಅಂತ ಒಂದು ಧೈರ್ಯವಾಗಿ ಮುಂದುಗ್ಗುವಂತ ಒಂದು ಡೇ ಆಗಿರುತ್ತೆ. ನಿಮ್ಗೆ ನಿಮ್ಮ ಸ್ನೇಹಿತರ ಬಳಗ ಆಗಿರ್ಬೋದು, ಅಥವಾ ನಿಮ್ಮ ಏನು ಸೋದರ ಸಹೋದರಿ ಸಹೋದರಿಯರಾಗಿರ್ಬ ಸಹೋದರರಾಗಿರ್ಬೋದು, ಅವರೆಲ್ಲ ನೀವು ಮಾಡ್ತಿರುವಂತ ಕೆಲ್ಸಕ್ಕೆ ಒಂದು ಬೆಂಬಲನ ಕೊಡುವಂತ ಒಂದು ದಿನ ಇವತ್ತಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಕುಜಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದಾಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಇನ್ನಷ್ಟು ಶುಭವಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಹಣಕಾಸಿನ ಬಗ್ಗೆ ಮಾತಾಡುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತೇನೋ ಪ್ರಮುಖವಾದ ಹಣಕಾಸಿನ ಒಂದು ನಿರ್ಧಾರನ ನೀವು ತಗೊಂತಾ ಇದ್ದೀರಾ, ಅಥವಾ ಏನೋ ಹೂಡಿಕೆ ಮಾಡ್ಬೇಕು ಅನ್ನೋ ಪ್ಲಾನಿಂಗ್ಸ್ ಇವತ್ತಿನ ದಿವಸ ಇರುತ್ತೆ, ಅಥವಾ ಯಾರಿಗೋ ಹಣ ಕೊಡೋದು ತಗೊಳ್ಳೋದು ಏನೋ ವಿಲೇವಾರಿ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ ನಿಮ್ಗೆ. ಹಾಗೆ ಕುಟುಂಬದವ್ರ ಜೊತೆನೂ ಕೂಡ ಪ್ರೀತಿಯಿಂದ ಕಾಲ ಕಳೆಯುವಂಥದ್ದು, ಅಥವಾ ಅವ್ರ ಜೊತೆನಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗುವಂಥದ್ದು, ಒಟ್ನಲ್ಲಿ ಖುಷಿ ಖುಷಿಯಿಂದ ಇರುವಂತ ವಾತಾವರಣ ಇವತ್ತಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನು ಕುಜಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದಾಗಿರ್ಬೋದು, ಮತ್ತೆ ಗುರುಗಳ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ರಾಶಿನಲ್ಲೇ ಚಂದ್ರನ ಸಂಚಾರ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ಮೂಡ್ ಸ್ವಿಂಗ್ ಆಗೋದು, ಅಥವಾ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇರ್ತೀರಾ, ಏನ್ ಕೆಲಸ ಮಾಡ್ಬೇಕು ಏನ್ ಮಾಡ್ಬಾರ್ದು, ಅಥವಾ ಮನೇಲೇ ಇರೋಣ ಹೊರಗಡೆ ಹೋಗೋಣ, ಟೈಮ್ಸ್ ಅನ್ಸುತ್ತೆ ಹೊರಗಡೆ ಹೋಗೋಣ ಸುತ್ತಾಡೋಣ ಏನಾದ್ರು ತಿಂಡಿ ತಿನ್ನೋಣ, ಹೊರಗಡೆ ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಆಸೆ ಆಗುತ್ತೆ. ಟೈಮ್ಸ್ ಅನ್ಸುತ್ತೆ ಅಯ್ಯೋ ಮನೇಲಿ ಏನಾದ್ರು ಅಡ್ಗೆ ಮಾಡ್ಕೊಂತೀನಿ ಮನೇಲೆ ನಿದ್ದೆ ಮಾಡ್ಬಿಡೋಣ, ಹೊರಗಡೆ ಹೋಗೋದೇ ಬೇಡ ಇವತ್ತಿನ ದಿವಸ, ಹೆಂಗೂ ಭಾನುವಾರ ಬಂದಿದೆ ನೆಮ್ಮದಿಯಾಗಿ ಇದ್ಬಿಡೋಣ ಅಂತಾನು ಕೂಡ ಅನ್ಸುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕಂದ್ರೆ ಗುರುಗಳ ಧ್ಯಾನ ಮಾಡೋದಾಗಿರ್ಬೋದು, ಗುರುಗಳ ದೇವಸ್ಥಾನಕ್ಕೆ ಹೋಗ್ ಬರುವಂತದ್ ಕೂಡ ಮಾಡೋದ್ರಿಂದ ಇವತ್ತು ನಿಮ್ಗೆ ಕನ್ಫ್ಯೂಷನ್ ಸ್ಟೇಟಸ್ ಇಂದ ಸ್ವಲ್ಪ ನೀವು ಈಚೆ ಬರ್ಬೋದು. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಏನೋ ಏನ್ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲದೆ ಇರೋದು, ಅಥವಾ ಏನಾದ್ರು ಕೆಲ್ಸಕ್ಕೆ ಕೈ ಇಟ್ರು ಕೂಡ ಅದ್ರಲ್ಲಿ ಸ್ವಲ್ಪ ಲಾಸಸ್ ನ ತೋರಿಸುವಂತದ್ದು, ಅಥವಾ ಏನಾದ್ರೂ ಒಂದು ವಿಚಾರ ಮಾತಾಡ್ತಾ ಇದೀರ ಅಂದ್ರೆ ಅದಕ್ಕೆ ನಿಮ್ಗೆ ಇಂಟ್ರೆಸ್ಟೇ ಬರ್ದೇ ಇರುವಂತ ಒಂದು ಡೇ ಆಗ್ಬಿಡುತ್ತೆ. ಅಥವಾ ಏನೋ ವ್ಯಾಪಾರದಲ್ಲಿ ಎಷ್ಟು ದಿವಸ ವ್ಯಾಪಾರ ಆಗ್ತಿದ್ದಕ್ಕಿಂತ ಇವತ್ತೊಂದ್ ಸ್ವಲ್ಪ ವ್ಯಾಪಾರದಲ್ಲಿ ಏನೋ ಒಂದ್ ಸ್ವಲ್ಪ ಕಮ್ಮಿ ಬರ್ತಾ ಇದೆ ಅಂತ ಅನ್ಕೊಳ್ಳುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಬೀದಿ ನಾಯಿಗಳಿಗೆ ಸ್ವಲ್ಪ ಆಹಾರನ ಅರ್ಪಿಸ್ಬಿಟ್ಟು ಯಾವ್ದನ್ನ ಕೆಲ್ಸಕ್ಕೆ ಹೋಗೋದ್ರಿಂದ ಆಗುವಂತ ನೆಗೆಟಿವಿಟಿನ ನೀವು ಖಂಡಿತವಾಗ್ಲೂ ತಪ್ಪಿಸ್ಕೊಬಹುದು. ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅದೃಷ್ಟಕರವಾದ ದಿನ ಅಂತ ಹೇಳ್ಬೋದು. ಅಂದ್ರೆ ಏನೇ ಕೆಲ್ಸಕ್ಕೆ ನೀವು ಇವತ್ತು ಕೈ ಇಡ್ತಾ ಇದ್ರು ಕೂಡ ಅದ್ರಲ್ಲಿ ಒಂದ್ ಸ್ವಲ್ಪ ಸಕ್ಸಸ್ ನ ನೋಡ್ತೀರಾ, ಹಾಗೆ ಆ ಮತ್ತೆ ಏಳಿಗೆನ ನೋಡ್ತೀರಾ ಅಂತ ಹೇಳ್ಬೋದು. ಇಷ್ಟು ದಿವಸ ಆಗ್ತಿದ್ ವ್ಯಾಪಾರಕ್ಕಿಂತ ಇವತ್ತು ಸ್ವಲ್ಪ ಬಿಸ್ನೆಸ್ ಚೆನ್ನಾಗ್ ಆಗುವಂತದ್ದು, ಅಥವಾ ಉದ್ಯೋಗದಲ್ಲಿ ಇತ್ತು ಅಂತಂದ್ರೆ ಏನು ಮೇಲಧಿಕಾರಿಗಳಿಂದ ಏನಾದ್ರೂ ಒಂದು ಪ್ರಶಂಸೆ ಸಿಗುವಂತದ್ದು, ಈ ರೀತಿ ಆಗೋ ದಿನ ಆಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕಂತಂದ್ರೆ, ಕಾಗೆಗಳಿಗೆ ಆಹಾರನ ಅರ್ಪಿಸ್ಬಿಟ್ಟು, ಅಂದ್ರೆ ಒಂದ್ ಸ್ವಲ್ಪ ಒಂದ್ ಇಡಿಯಷ್ಟು ಅನ್ನನ ಮಾಡಿರುವಂತ ಬಿಸಿ ಅನ್ನನ ತಗೊಂಡು ಕಾಗೆಗಳಿಗೆ ಅರ್ಪಿಸ್ಬಿಟ್ಟು ಕೆಲ್ಸಕ್ಕೆ ಹೋಗೋದ್ರಿಂದ ಆಗುವಂತ ನೆಗೆಟಿವಿಟಿನ ತಪ್ಪಿಸ್ಬಹುದು. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಹತ್ತನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತು ನಿಮ್ಮ ವ್ಯವಹಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುವಂತದ್ದು, ಅಥವಾ ವ್ಯವಹಾರಕ್ಕೋಸ್ಕರ ಒಂದ್ ಏನಾದ್ರು ಪ್ಲಾನಿಂಗ್ಸ್ ನ ಸ್ಟಾರ್ಟ್ ಮಾಡುವಂತದ್ದು, ಅಥವಾ ಏನಾದ್ರು ಹೊಸ ಸ್ಟಾರ್ಟ್ಅಪ್ ಮಾಡ್ಬೇಕು ಅಂತ ಯೋಚನೆ ಮಾಡುವಂತದ್ದು, ಈ ರೀತಿ ಎಲ್ಲ ಒಂದು ಆಲೋಚನೆ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಗುರುಗಳ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಇದಾಗಿತ್ತು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನು ನಾಳಿನ ಇದೇ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.